ಭಾರತ ದೃಢವಾದ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದಿರುವ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದ್ದು, ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಗುಂಪು ರಾಜಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಪ್ರತಿಪಾದಿಸಿದ್ದಾರೆ. ಭಾರತೀಯ ಪ್ರಜಾಪ್ರಭುತ್ವವನ್ನು ಅನನ್ಯ ಎಂದು ಬಣ್ಣಿಸಿದ ಅವರು, ಕಾನೂನಿನ ನಿಯಮದ ಬಗ್ಗೆ ಭಾರತಕ್ಕೆ ಯಾರಿಂದಲೂ ಪಾಠಗಳ ಅಗತ್ಯವಿಲ್ಲ ಎಂದು ಹೇಳಿದರು. ದೆಹಲಿಯಲ್ಲಿ ನಿನ್ನೆ ನಡೆದ ಭಾರತೀಯ ಸಾರ್ವಜನಿಕ ಆಡಳಿತ ಸಂಸ್ಥೆಯ 70ನೇ ಸಂಸ್ಥಾಪಕರ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದ ಅವರು, ಕಾನೂನಿನ ಮುಂದೆ ಸಮಾನತೆ ಎಂಬುದು ಇಂದು ಭಾರತದಲ್ಲಿ ಹೊಸ ಮಾನದಂಡವಾಗಿದೆ ಮತ್ತು ತಮ್ಮನ್ನು ತಾವು ಕಾನೂನಿಗೆ ಮೀರಿದವರು ಎಂದು ಭಾವಿಸುವವರನ್ನು ಕಾನೂನು ಹೊಣೆಗಾರರನ್ನಾಗಿ ಮಾಡುತ್ತಿದೆ ಎಂದು ಹೇಳಿದರು. ಭಾರತೀಯ ನ್ಯಾಯಾಂಗ ವ್ಯವಸ್ಥೆ ಜನಪರ ಮತ್ತು ಸ್ವತಂತ್ರ ಎಂದು ಉಪರಾಷ್ಟ್ರಪತಿ ಇದೇ ವೇಳೆ ಬಣ್ಣಿಸಿದರು.
India has to be in the global room where decisions are taken. We have world organizations, United Nations to name one. We need to be there. This institution, United Nations, cannot be as productive and effective unless you have representation of a country like India that has a unique position of being the only country in the world to have constitutionally structured democracy at all levels.